ಸುಮಾರು ಹನ್ನೆರಡು ವರ್ಷಗಳ ಹಿಂದಿನ ಪ್ರಕರಣ. ಮಂಗಳೂರಿಗರಿಗೆ ಪಡೀಲ್ ಬಳಿಯ ಹೋಮ್ ಸ್ಟೇ ಖಂಡಿತವಾಗಿ ಕೂಡ ನೆನಪಲ್ಲಿರುತ್ತೆ. ಮಾರ್ನಿಂಗ್ ಮಿಸ್ಟ್ ಎನ್ನುವ ಹೆಸರಿನ ಹೋಮ್ ಸ್ಟೇ ಇಡೀ ರಾಜ್ಯದಲ್ಲಿ ಮಾತ್ರವಲ್ಲ, ರಾಷ್ಟ್ರದಲ್ಲಿ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಕಾರಣಕ್ಕೆ ಸುದ್ದಿಯಾಗಿತ್ತು. ಬರ್ತ್ಡೇ ಪಾರ್ಟಿಯಲ್ಲಿ ನಿರತರಾಗಿದ್ದಂಥ ಯುವಕ ಯುವತಿಯರ ಮೇಲೆ ಎರಡು ಸಾವಿರದ ಹನ್ನೆರಡರ ಜುಲೈ ಇಪ್ಪತ್ತೆಂಟರಂದು ಕೆಲವರು ದಾಳಿ ಮಾಡಿದರು. ನಲವತ್ತ ನಾಲ್ಕು ಆರೋಪಿಗಳ ವಿರುದ್ಧ ಮಂಗಳೂರು ಗ್ರಾಮಾಂತರ ಠಾಣಾ ಪೊಲೀಸರು ಆರೋಪ ಪಟ್ಟಿಯನ್ನು ಕೂಡ ಸಲ್ಲಿಸಿದರು. ಪ್ರಕರಣದ ಸಂಬಂಧ ಇಬ್ಬರು ಪತ್ರಕರ್ತರನ್ನು ಕೂಡ ಬಂಧಿಸಲಾಗಿತ್ತು. ಆದರೆ ಸಿದ್ದರಾಮಯ್ಯ ಸರ್ಕಾರ ಓರ್ವ ಪತ್ರಕರ್ತನ ಕೇಸನ್ನು ವಾಪಸ್ ಪಡೆದಿತ್ತು. ಹೀಗಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಪತ್ರಕರ್ತನನ್ನು ಖುಲಾಸೆ ಮಾಡಿ ಮಂಗಳೂರು ಕೋರ್ಟ್ ಆದೇಶ ನೀಡಿತ್ತು. ಪ್ರಕರಣದ ಸಂಬಂಧ ಆವತ್ತಿನ ರಾಜ್ಯ ಮಹಿಳಾ ಆಯೋಗದಿಂದ ಕೂಡ ತನಿಖೆ ನಡೆಸಲಾಗಿತ್ತು. ತನಿಖೆ ನಡೆಸಿ ಅಂದಿನ ಗೃಹ ಸಚಿವ ಆರ್ ಅಶೋಕ್ ಅವರಿಗೆ ಆಯೋಗ ವರದಿಯನ್ನು ಸಲ್ಲಿಸಿತ್ತು. ಪೊಲೀಸ್ ವೈಫಲ್ಯ ಹಾಗೂ ದಾಳಿಯ ಬಗ್ಗೆ ಡಿಐಜಿ ಗ್ರೇಡ್ ಅಧಿಕಾರಿಗಳ ತನಿಖೆಗೆ ಆಯೋಗ ಶಿಫಾರಸು ಮಾಡಿತ್ತು. ಹಿಂದೂ ಜಾಗರಣ ವೇದಿಕೆಯ ಮುಖಂಡ ಸುಭಾಷ್ ಪಡೀಲ್ ನೇತೃತ್ವದಲ್ಲಿ ಅವತ್ತು ದಾಳಿ ನಡೆದಿತ್ತು. ದಾಳಿ ನಡೆಸಿದಾಗ ಯುವತಿಯರ ಮೇಲೂ ಕೂಡ ಯದ್ವಾ ತದ್ವಾ ಹಲ್ಲೆ ನಡೆಸಿದ್ದ ಕಾರ್ಯಕರ್ತರನ್ನು ಪೊಲೀಸರು ಬಂಧಿಸಿದ್ದರು. ಐದು ಹುಡುಗಿಯರು ಸೇರಿದಂತೆ ಪಾರ್ಟಿಯಲ್ಲಿದ್ದ ಹನ್ನೆರಡು ಜನರನ್ನು ಆರೋಪಿಗಳು ಥಳಿಸಿದ್ದರು. ಮದ್ಯ ಸೇವಿಸಿ ಅಸಭ್ಯ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ ಎಂದು ಆವತ್ತು ದಾಳಿ ನಡೆದಿತ್ತು. ಸದ್ಯ ಮಂಗಳೂರಿನ ಹೋಮ್ ಸ್ಟೇ ದಾಳಿ ಪ್ರಕರಣದ ಎಲ್ಲ ಆರೋಪಿಗಳು ಖುಲಾಸೆಯಾಗಿದ್ದಾರೆ. ಮಂಗಳೂರಿನ ಆರನೆಯ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಈ ಮಹತ್ವದ ತೀರ್ಪನ್ನು ನೀಡಿದೆ. ಆರನೆಯ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾಗಿರುವ ಕಾಂತರಾಜು ಅವರು ಆದೇಶವನ್ನು ನೀಡಿದ್ದಾರೆ. ಸಾಕ್ಷ್ಯಾಧಾರಗಳ ಕೊರತೆಯಿಂದ ಆರೋಪಿಗಳು ದೋಷಮುಕ್ತರಾಗಿದ್ದಾರೆ. ಒಟ್ಟು ನಲವತ್ತ ನಾಲ್ಕು ಆರೋಪಿಗಳ ಪೈಕಿ ಮೂವರು ಈಗಾಗಲೇ ಸಾವನ್ನಪ್ಪಿದ್ದಾರೆ. ಓರ್ವ ಪತ್ರಕರ್ತ ನವೀನ್ ಸೂರಿಂಜೆ ಪ್ರಕರಣವನ್ನು ಆಗಿನ ಕಾಂಗ್ರೆಸ್ ಸರ್ಕಾರ ಕೈ ಬಿಟ್ಟಿತ್ತು.
ಉಳಿದ ನಲವತ್ತು ಆರೋಪಿಗಳನ್ನು ದೋಷಮುಕ್ತಗೊಳಿಸಿ ಕೋರ್ಟ್ ಸದ್ಯ ಆದೇಶ ಹೊರಡಿಸಿದೆ. ವಕೀಲರಾದ ಶಂಭು ಶರ್ಮಾ, ಕಿಶೋರ್ ಕುಮಾರ್ ಅವರ ತಂಡ ಆರೋಪಿಗಳ ಪರ ವಾದವನ್ನು ಮಂಡಿಸಿತ್ತು.
ಇರುವಾಗಲೇ ಅದರಲ್ಲಿ ಇಬ್ಬರದ್ದು ಮೂವರು ದಿನ ಡೆತ್ ಆಗಿದೆ. ಹಾಗೆ ಇನ್ನೊಬ್ಬರದು ನವೀನ್ ಸೂರಿಂಜೆ ಅಂತ ಅವರ ಮೇಲಿದು ಪ್ರಕರಣವನ್ನು ಈಗಾಗಲೇ ಖುಲಾಸೆಗೊಳಿಸಿದ್ದಾರೆ. ಆಗಿರುವುದರಿಂದ ಈ ಇವತ್ತಿನ ದಿನ ನಲವತ್ತು ಜನರನ್ನು ನ್ಯಾಯಾಲಯವು ಆರೋಪ ಅವರು ಏನು ಆರೋಪ ಮಾಡಿಲ್ಲ ಅಂತ ಹೇಳಿ ಅವರ ಮೇಲಿನ ಪ್ರಕರಣವನ್ನು ಖುಲಾಸೆಗೊಳಿಸಿದೆ.
ತಮ್ಮ ಹೆಸರು ತೀರ್ಪು ಬಂದಿದೆ, ಎಲ್ಲ ಆರೋಪಿಗಳನ್ನು ಕೂಡ ಖುಲಾಸೆ ಮಾಡಿದ್ದಾರೆ. ಯಾವ ಥರ ನಡೀತು ಏನು?
ಸರಿ, ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದ ಘಟನೆ ಎರಡು ಸಾವಿರದ ಹದಿಮೂರರಲ್ಲಿ ಚಾರ್ಜ್ ಶೀಟನ್ನು ಹಾಕಿದರು. ಚಾರ್ಜ್ ಶೀಟ್ ಹಾಕಿದ ನಂತರ ಈ ನ್ಯಾಯಾಲಯದಲ್ಲಿ ಈ ಪ್ರಕರಣದಲ್ಲಿ ನಲವತ್ತಕ್ಕಂ ನಲವತ್ತಕ್ಕಿಂತ ಮೇಲಿನ ಸಾಕ್ಷಿಗಳ ವಿಚಾರವನ್ನು ನಡೆಸಿದ ನಂತರ ನ್ಯಾಯಾಲಯವು ಇದರಲ್ಲಿ ಈ ನೊಂದವರು ಇದ್ದಾರೆ, ನೊಂದವರು ಅಂತ ಹೇಳಿದವರು ಅವರು ಸಹ ಬಂದು ಸಾಕ್ಷಿಯನ್ನು ನುಡಿದಿದ್ದಾರೆ. ಹಾಗೂ ಈ ಪೊಲೀಸರು ಸಾಕ್ಷಿಗಳು ಎಲ್ಲ ಸಾಕ್ಷಿಗಳ ವಿಚಾರಣೆ ನಡೆದ ನಂತರ ಈಗ ಕೋರ್ಟು ಸಾಕ್ಷ್ಯಾಧಾರಗಳ ಕೊರತೆ ಇರುವುದರಿಂದ ಈ ಮಹತ್ವದ ತೀರ್ಪನ್ನು ಹೊರಡಿಸಿದ್ದಾರೆ ಅಂತ ಹೇಳಿ.
ಸರಿ.